ಈಗ ಅಮೆರಿಕದ ತಲೆಯ ಮೇಲೆ ಎಲ್ಲ ಕಷ್ಟಗಳು ಒಮ್ಮೆಗೆ ಬಂದು ಬಿದ್ದಿವೆ. ಒಂದು ಕಡೆ ರಷ್ಯಾ ಅಮೆರಿಕದ ಕಂಪನಿಗಳು ನಡೆಸುತ್ತಿರುವ ಸಿಪಿಸಿ ಪೈಪ್ಲೈನ್ ಅನ್ನ ಕಡಿತಗೊಳಿಸುವುದಾಗಿ ಬೆದರಿಕೆ ಹಾಕುತ್ತಾ ನಮ್ಮ ದೇಶಕ್ಕೆ ಬೆಂಬಲವಾಗಿ ನಿಂತಿದೆ. ಇನ್ನೊಂದು ಕಡೆ ಭಾರತದ ಮೇಲೆ ಸುಂಕ ವಿಧಿಸೋದಾಗಿ ಬೆದರಿಕೆ ಹಾಕಿದ್ದ ಅಮೆರಿಕ ಈಗ ತೀವ್ರವಾಗಿ ಪಶ್ಚಾತ್ತಾಪ ಪಡ್ತಿದೆ. ಏಕೆಂದ್ರೆ ಅಮೆರಿಕದ ಷೇರು ಮಾರುಕಟ್ಟೆ ಒಂದೇ ದಿನದಲ್ಲಿ ಒಂದು ಟ್ರಿಲಿಯನ್ ಡಾಲರ್ಗಿಂತಲೂ ಹೆಚ್ಚಿನ ನಷ್ಟವನ್ನು ಅನುಭವಿಸಿದೆ. ಇದು ಕೇವಲ ಟ್ರೈಲರ್ ಮಾತ್ರ. ಅಮೆರಿಕಾಗೆ ಅಸಲಿ ಆಘಾತವೆಂದರೆ ರಷ್ಯಾದಿಂದ ತೈಲ ಟ್ಯಾಂಕರ್ಗಳು ಪ್ರವಾಹದಂತೆ ನಮ್ಮ ದೇಶಕ್ಕೆ ಬಂದು ಬೀಳ್ತಿವೆ. ಕಳೆದ ವಾರ ರಷ್ಯಾದಿಂದ ಭಾರತಕ್ಕೆ ಎಷ್ಟು ಟ್ಯಾಂಕರ್ಗಳು ಬಂದಿವೆ ಅಂದ್ರೆ ಈಗ ಆ ಲೆಕ್ಕಾಚಾರಗಳು ಬಯಲಿಗೆ ಬರ್ತಿವೆ. ಇತ್ತೀಚಿನ ಮಾಹಿತಿ ಪ್ರಕಾರ ಯುಎಸ್ ಮತ್ತು ಯುಕೆಯ ಒತ್ತಡವನ್ನು ಪಕ್ಕಕ್ಕೆ ಇಟ್ಟು ರಷ್ಯಾದ ಟ್ಯಾಂಕರ್ಗಳು ಈಗಾಗಲೇ ಭಾರತಕ್ಕೆ ಕಚ್ಚಾ ತೈಲವನ್ನು ತಲುಪಿಸಿವೆ. ಈ ವಿಷಯದಲ್ಲಿ ಭಾರತ ಯಾವ ತಂತ್ರವನ್ನು ಅನುಸರಿಸುತ್ತಿದೆ ಎಂಬುದನ್ನು ಈ ವಿಡಿಯೋದಲ್ಲಿ ನಾವು ತಿಳಿದುಕೊಳ್ಳುವ ಪ್ರಯತ್ನವನ್ನು ಮಾಡೋಣ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ. ನಿಜಕ್ಕೂ ಈಗ ಪರಿಸ್ಥಿತಿ ಹೇಗಿದೆ ಅಂದ್ರೆ, ಅಮೆರಿಕದ ಅಧ್ಯಕ್ಷ ಟ್ರಂಪ್ ತಾನು ಚೀಟಿ ಆಟದಲ್ಲಿ ದೊಡ್ಡ ಆಟಗಾರ ಎಂದು ಹೇಳಿಕೊಳ್ಳುತ್ತಿದ್ದನಲ್ಲ, ಈಗ ಆ ಆಟದಲ್ಲಿ ಭಾರತ ಸದ್ದಿಲ್ಲದೆ ತನ್ನ ಎಸ್ಕಾರ್ಡನ್ನು ಹೊರತೆಗೆದು ಟ್ರಂಪ್ ಮುಂದೆ ಇಟ್ಟಿದೆ. ಈಗ ಆ ಎಸ್ಕಾರ್ಡನ್ನು ಸೋಲಿಸಲು ಟ್ರಂಪ್ಗೆ ಬೇರೆ ಯಾವುದೇ ತಂತ್ರ ಕಾಣುತ್ತಿಲ್ಲ. ವಾಸ್ತವವಾಗಿ ಭಾರತವನ್ನು ಬೆದರಿಸಿ ಸುಂಕ ವಿಧಿಸೋದಾಗಿ ಹೇಳಿದ್ದ ಟ್ರಂಪ್ನ ದೇಶದ ಷೇರು ಮಾರುಕಟ್ಟೆ ಒಂದೇ ದಿನದಲ್ಲಿ ಒನ್ ಪಾಯಿಂಟ್ ಒನ್ ಟ್ರಿಲಿಯನ್ ಡಾಲರ್ಗಳ ನಷ್ಟವನ್ನು ಕಂಡಿದೆ. ಈ ನಷ್ಟ ಕೇವಲ ಒಂದು ಮಾರುಕಟ್ಟೆಯದ್ದಲ್ಲ, ಭಾರತವನ್ನು ಗಮನಿಸಿ ಅಮೆರಿಕ ಅನುಭವಿಸುತ್ತಿದ್ದ ಕೊರಗಿಗೆ ಇದು ಒಂದು ಸಂಕೇತ. ಏಕೆಂದರೆ ಭಾರತ ರೂಪಿಸಿದ ತಂತ್ರವು ಅಮೆರಿಕದ ಇಂಧನ ಯೋಜನೆಯನ್ನು ತಲೆಕೆಳಗಾಗಿಸಿದೆ. ಇತ್ತೀಚಿನ ಲೆಕ್ಕಾಚಾರವನ್ನು ಹೇಳುವುದಾದರೆ ಜುಲೈ ಇಪ್ಪತ್ನಾಲ್ಕರಿಂದ ಮೂವತ್ತರವರೆಗೆ ಸುಮಾರು ಇಪ್ಪತ್ತೆರಡು ರಷ್ಯಾದ ದೊಡ್ಡ ಕಚ್ಚಾ ತೈಲ ಟ್ಯಾಂಕರ್ಗಳು ಭಾರತದ ವಿವಿಧ ಬಂದರುಗಳಿಗೆ ತಲುಪಿವೆ. ಇವುಗಳಲ್ಲಿ ಹೆಚ್ಚಿನವು ಸಿಂಗಪುರ್, ಶ್ರೀಲಂಕಾ, ಯುಎಇ ಮೂಲಕ ಭಾರತಕ್ಕೆ ಪ್ರವೇಶಿಸಿವೆ. ಇಲ್ಲಿ ಅಸಲಿ ವಿಷಯ ಏನು ಅಂದ್ರೆ, ಅಮೆರಿಕ ಮತ್ತು ಯುಕೆಯಿಂದ ಎಷ್ಟೇ ಒತ್ತಡ ಬಂದರೂ ಇದೆಲ್ಲವೂ ನಡೀತಿದೆ. ಅಂದ್ರೆ ರಷ್ಯಾ ಭಾರತಕ್ಕೆ ಪೂರೈಕೆಯನ್ನ ಮಾತ್ರವಲ್ಲದೆ ರಷ್ಯಾ ಮತ್ತು ಭಾರತದ ನಡುವೆ ಬೈಪಾಸ್ ಚಾನೆಲ್ಗಳು ಸಕ್ರಿಯವಾಗಿವೆ. ಅಷ್ಟೇ ಅಲ್ಲ, ಸಿಪಿಸಿ ಪೈಪ್ಲೈನ್ ಬೆದರಿಕೆ ರಷ್ಯಾಗೆ ಒಂದು ಶಕ್ತಿಶಾಲಿ ಆಯುಧವಾಗಿದೆ. ಈಗ ಸ್ವಲ್ಪ ರಷ್ಯಾದ ಬೆದರಿಕೆ ಬಗ್ಗೆ ಮಾತಾಡೋಣ. ಅಮೆರಿಕ ಭಾರತದ ಬಗ್ಗೆ ಬಾಯಿ ತೆರೆದಾಗ ರಷ್ಯಾ ತಕ್ಷಣವೇ ಯುರೋಪ್ನ ಇಂಧನ ಪೂರೈಕೆಗೆ ಜೀವನಾಡಿಯಂತಿರುವ ಸಿಪಿಸಿ ಪೈಪ್ಲೈನ್ ಮೇಲೆ ಕೈಯಿಟ್ಟಿದೆ. ಇದರ ಹೆಸರು ಕ್ಯಾಸ್ಪಿಯನ್ ಪೈಪ್ಲೈನ್ ಕನ್ಸಾರ್ಟಿಯಂ. ಇದರ ಮೂಲಕ ಕಜಕಿಸ್ತಾನ್ ಮತ್ತು ರಷ್ಯಾದ ತೈಲವು ಅಮೆರಿಕ ಮತ್ತು ಯುರೋಪ್ಗೆ ತಲುಪುತ್ತೆ. ಇದನ್ನ ತಡೆಯುವುದಾಗಿ ರಷ್ಯಾ ಬೆದರಿಕೆ ಹಾಕಿದೆ. ಈ ಪೈಪ್ಲೈನ್ನಿಂದ ಒಂದು ದಿನಕ್ಕೆ ಸುಮಾರು ಹನ್ನೆರಡು ಲಕ್ಷ ಬ್ಯಾರೆಲ್ಗಳಷ್ಟು ತೈಲವನ್ನು ರಫ್ತು ಮಾಡಲಾಗುತ್ತೆ. ಇದರ ನಿಯಂತ್ರಣ ಸಂಪೂರ್ಣವಾಗಿ ರಷ್ಯಾದ ಕೈಯಲ್ಲಿದೆ. ಈಗ ಯೋಚನೆ ಮಾಡಿ, ರಷ್ಯಾ ಈ ಪೈಪ್ಲೈನ್ ಅನ್ನು ಮುಚ್ಚಿದರೆ ಅತಿದೊಡ್ಡ ನಷ್ಟವು ಅಮೆರಿಕ ಮತ್ತು ಅದರ ಯುರೋಪಿಯನ್ ಸ್ನೇಹಿತರಿಗೆ ಆಗುತ್ತೆ.
ಏಕೆ ಅಂದ್ರೆ ಈ ಪೈಪ್ಲೈನ್ ಕಜಕಿಸ್ತಾನ್ನಿಂದ ರಷ್ಯಾದ ಭೂಪ್ರದೇಶದ ಮೂಲಕ ಹೇಗೆ ಹಾದು ಹೋಗುತ್ತೆ ಎಂಬುದನ್ನು ಈ ಚಿತ್ರದಲ್ಲಿ ಸ್ಪಷ್ಟವಾಗಿ ನೋಡಬಹುದು. ಅಂದ್ರೆ ರಷ್ಯಾ ತನ್ನ ಭೂಪ್ರದೇಶದ ಮೂಲಕ ಹಾದು ಹೋಗದಂತೆ ತಡೆದರೆ ಕಜಕಿಸ್ತಾನ್ ತೈಲ ಇಲ್ಲಿಗೆ ಬರಲಾರದು. ಇಲ್ಲಿ ತೈಲವನ್ನು ನಿರ್ವಹಿಸುವವರು ಬೇರೆ ಯಾರೂ ಅಲ್ಲ, ಅಮೆರಿಕಾದ ದೊಡ್ಡ ಕಂಪನಿಗಳೇ. ಇದರ ಅರ್ಥ ಸ್ಪಷ್ಟವಾಗಿದೆ, ರಷ್ಯಾ ಈಗ ಬಹಿರಂಗವಾಗಿ ಭಾರತಕ್ಕೆ ಬೆಂಬಲವಾಗಿ ನಿಂತಿದೆ ಅಂತ. ಭಾರತದ ಮೇಲೆ ಒತ್ತಡ ಹೇರಿ ರಷ್ಯಾದಿಂದ ತೈಲ ಖರೀದಿಯನ್ನು ನಿಲ್ಲಿಸಬೇಕೆಂದು ಟ್ರಂಪ್ ರೂಪಿಸಿದ ತಂತ್ರವು ಈಗ ಅವರ ಕುತ್ತಿಗೆಗೆ ಸುತ್ತಿಕೊಂಡಿದೆ. ರಷ್ಯಾದಿಂದ ನೇರವಾಗಿ ತೈಲ ಖರೀದಿ ಮಾಡಿದ್ರೆ ಅಮೆರಿಕ ಜಗಳ ಮಾಡುತ್ತದೆ ಎಂದು ಭಾರತ ಒಂದು ಹೊಸ ದಾರಿಯನ್ನು ಕಂಡುಕೊಂಡಿದೆ. ರಷ್ಯಾದ ತೈಲವನ್ನು ಗಲ್ಫ್ ಬ್ಲೆಂಡ್ ಅಥವಾ ಏಷ್ಯನ್ ಮಿಕ್ಸ್ ಕಚ್ಚಾ ತೈಲದೊಂದಿಗೆ ಬೆರೆಸಲಾಗುತ್ತೆ. ಅಂದ್ರೆ ತೈಲ ಅದೇ ಆಗಿರುತ್ತೆ, ಅದರ ಹೆಸರು ಮಾತ್ರ ಬದಲಾಗುತ್ತೆ. ಹೆಸರು ಬದಲಾದ ಕೂಡಲೇ ಅದು ರಷ್ಯಾದ ತೈಲವೆಂದು ಅಮೆರಿಕಾಗೆ ಗೊತ್ತಾಗದು. ಆದ್ದರಿಂದ ರಿಲಯನ್ಸ್, ನಯಾರ ರೀತಿಯ ಕಂಪನಿಗಳು ರಷ್ಯಾದ ತೈಲವನ್ನು ಸುಲಭವಾಗಿ ಭಾರತಕ್ಕೆ ತರುತ್ತಿವೆ, ಅದು ಪೇಪರ್ ಮೇಲೆ ಬೇರೆ ಮೂಲವನ್ನು ತೋರಿಸುವ ಮೂಲಕ. ಆದರೆ ಈಗ ಈ ಕತೆ ಕೇವಲ ತೈಲ ಖರೀದಿಗೆ ಸೀಮಿತವಾಗಿಲ್ಲ. ಭಾರತ ಈಗ ಒಂದು ಸ್ವಂತ ತೈಲ ರಫ್ತು ಶಕ್ತಿಯಾಗಿ ಬೆಳೆಯುತ್ತಿದೆ. ಇದೇ ಅಮೆರಿಕಾಗೆ ತಲೆನೋವಾಗಿದೆ. ಅಮೆರಿಕಾದ ಅತಿದೊಡ್ಡ ಸಮಸ್ಯೆ ಎಂದ್ರೆ ಮೇಡ್ ಇನ್ ಇಂಡಿಯಾ ತೈಲ. ಭಾರತ ರಷ್ಯಾದಿಂದ ತೈಲ ಖರೀದಿಸುವುದು ಅಮೆರಿಕಾಗೆ ಸಮಸ್ಯೆಯಲ್ಲ. ಆದರೆ ಭಾರತ ರಷ್ಯಾದಿಂದ ಅಗ್ಗದ ಕಚ್ಚಾ ತೈಲವನ್ನು ಖರೀದಿಸಿ ಅದನ್ನು ತನ್ನ ರಿಫೈನರಿಗಳಲ್ಲಿ ಫಿಲ್ಟರ್ ಮಾಡಿ ಆ ತೈಲವನ್ನು ಶುದ್ಧೀಕರಿಸಿದ ಉತ್ಪನ್ನವಾಗಿ ಯುರೋಪ್ ಮತ್ತು ನೆರೆಯ ದೇಶಗಳಿಗೆ ಮಾರಾಟ ಮಾಡುತ್ತಿದೆ. ಅಂದರೆ ಅಮೆರಿಕದ ಸ್ನೇಹಿತ ಯುರೋಪ್ ಈಗ ಭಾರತದಿಂದ ಶುದ್ಧೀಕರಿಸಿದ ತೈಲವನ್ನು ಖರೀದಿಸುತ್ತಿದೆ. ಆದರೆ ಅದು ವಾಸ್ತವವಾಗಿ ರಷ್ಯಾದಿಂದ ಬಂದಿದೆ. ಇಲ್ಲೇ ಅಮೆರಿಕಾಗೆ ರಕ್ತ ಕುದೀತಿದೆ. ರಾಯ್ಟರ್ಸ್ ವರದಿ ಪ್ರಕಾರ ಯುಎಸ್ ಮತ್ತು ಯುರೋಪ್ನ ನಿರ್ಬಂಧಗಳಿದ್ದರೂ ಭಾರತೀಯ ಕಂಪನಿಗಳು ರಷ್ಯಾದ ತೈಲವನ್ನು ಪಾಶ್ಚಿಮಾತ್ಯ ದೇಶಗಳ ಮಾರುಕಟ್ಟೆಗೆ ಮತ್ತೆ ಕಳಿಸುತ್ತಿವೆ. ಅಂದರೆ ಭಾರತ ರಷ್ಯಾದ ತೈಲವನ್ನು ಒಂದು ಕಡೆ ತಿರುಗಿಸಿ ಮತ್ತೊಂದು ಕಡೆ ಅಮೆರಿಕದ ಮಾರುಕಟ್ಟೆಗೆ ಕಳಿಸ್ತಿದೆ. ಈಗ ಅಮೆರಿಕ ಏನ್ ಮಾಡಬೇಕು ಅಂತ ತಿಳಿಯದೆ ತಲೆಕೆಡಿಸಿಕೊಳ್ಳುತ್ತಿದೆ. ಭಾರತವನ್ನು ಹೇಗೆ ತಡೆಯಬೇಕೆಂದು ಅಮೆರಿಕಾಗೆ ಅರ್ಥವಾಗುತ್ತಿಲ್ಲ. ಒಂದು ಬಾರಿ ಸುಂಕವೆಂದು ಬೆದರಿಸುತ್ತೆ, ಇನ್ನೊಂದು ಬಾರಿ ಜಿ ಸೆವೆನ್ ದೇಶಗಳೊಂದಿಗೆ ಒತ್ತಡ ತರಲು ಯತ್ನಿಸುತ್ತೆ, ಇನ್ನೊಂದು ಬಾರಿ ಐಎಂಎಫ್ ಮತ್ತು ಡಬ್ಲ್ಯೂಟಿಒ ವೇದಿಕೆಗಳ ಮೇಲೆ ಭಾರತದ ತೈಲ ನೀತಿಯನ್ನು ಪ್ರಶ್ನೆ ಮಾಡುತ್ತೆ. ಆದರೆ ಇಲ್ಲಿ ಸತ್ಯ ಏನು ಅಂದ್ರೆ ಭಾರತ ಯಾವುದಕ್ಕೂ ಭಯಪಡ್ತಿಲ್ಲ, ಯಾರಿಗೂ ತಲೆಬಾಗ್ತಿಲ್ಲ. ಇದಕ್ಕಿಂತ ಹೆಚ್ಚಾಗಿ ಭಾರತದ ನೀತಿಗಳು ಎಷ್ಟು ಚಾಣಾಕ್ಷವಾಗಿ ಮತ್ತು ನಿಖರವಾಗಿ ಬದಲಾಗಿವೆ ಅಂದ್ರೆ ರಷ್ಯಾದಿಂದ ಬರುವ ತೈಲವು ತಿರುಗಿ ತಿರುಗಿ ಅಮೆರಿಕದ ಪೆಟ್ರೋಲ್ ಪಂಪ್ಗಳಿಗೆ ಹೋಗುತ್ತಿದೆ. ಈಗ ಅಮೆರಿಕದ ತಲೆ ಮೇಲೆ ಗಾಯದಂತೆ ಮಿಂಚುತ್ತಿರುವ ಆ ದೊಡ್ಡ ಒಡೆತದ ಬಗ್ಗೆ ಮಾತಾಡೋಣ. ಒನ್ ಪಾಯಿಂಟ್ ಒನ್ ಟ್ರಿಲಿಯನ್ ಡಾಲರ್ಗಳು. ಹೌದು, ಕೇವಲ ಒಂದೇ ಒಂದು ದಿನದಲ್ಲಿ ಅಮೆರಿಕದ ಷೇರು ಮಾರುಕಟ್ಟೆಯಿಂದ ಇಷ್ಟು ಹಣ ಆವಿಯಾಗಿ ಹೋಗಿದೆ. Dow Jones, Nasdaq, S and P five hundred ಎಲ್ಲ ಸೂಚ್ಯಂಕಗಳು ಕುಸಿದಿವೆ. ಈಗ ಭಾರತದಂತಹ ದೇಶವನ್ನು ಬೆದರಿಸಿದರೆ ತಮ್ಮ ಸ್ವಂತ ಮಾರುಕಟ್ಟೆಯಲ್ಲೇ ಹೊಡೆತ ತಿನ್ನಬೇಕಾಗುತ್ತದೆ ಎಂದು ಜಾಗತಿಕ ಹೂಡಿಕೆದಾರರಿಗೆ ಅರ್ಥವಾಗಿದೆ.
ಇದರ ಜೊತೆಗೆ ರಷ್ಯಾವು ಯಾವ ಪೈಪ್ಲೈನ್ ಅನ್ನು ಮುಚ್ಚುವುದಾಗಿ ಹೇಳುತ್ತಿದೆಯೋ ಅದರಲ್ಲಿ ಅಮೆರಿಕದ ಶೆವ್ರಾನ್, ಎಕ್ಸಾನ್ ಮೊಬಿಲಿ, ಶೆಲ್ನಂತಹ ಕಂಪನಿಗಳು ಕೆಲಸ ಮಾಡುತ್ತಿವೆ. ಈಗಾಗಲೇ ರಷ್ಯಾದ ತೈಲ ನಿರ್ಬಂಧಗಳಿಂದ ಇವು ಉಸಿರಾಡುತ್ತಿವೆ. ಆದರೆ ಈಗ ಭಾರತದ ಶುದ್ಧೀಕರಿಸಿದ ತೈಲದಿಂದ ಇವುಗಳಿಗೆ ಸ್ಪರ್ಧೆ ಎದುರಾಗುತ್ತಿದೆ. ಇದು ಎಷ್ಟು ದೊಡ್ಡ ಪ್ರಮಾಣದಲ್ಲಿದೆ ಅಂದ್ರೆ ಅಮೆರಿಕದ ರಿಫೈನರಿ ಕಂಪನಿಗಳ ಮೇಲೆ ತೀವ್ರ ಒತ್ತಡ ಬಿದ್ದಿದೆ. ಇದಕ್ಕೆ ಭಾರತದ ಜಾಗತಿಕ ಉತ್ತರವೆಂದರೆ ತೈಲ ವ್ಯಾಪಾರದಲ್ಲಿ ಹೊಸ ರಾಜನಾಗಿ ಉದಯಿಸುವುದು. ಈ ರೀತಿ ಭಾರತ ಇನ್ನು ಕೇವಲ ಗ್ರಾಹಕನಲ್ಲ, ಒಂದು ಆಟಗಾರನೆಂದು ವಿಶ್ವಕ್ಕೆ ತೋರಿಸುವುದು. ಭಾರತ ಈಗ ಕೇವಲ ತೈಲವನ್ನು ಖರೀದಿಸುತ್ತಿಲ್ಲ, ಅದನ್ನು ಶುದ್ಧೀಕರಿಸಿ ಮೌಲ್ಯವನ್ನು ಸೇರಿಸಿ ಇತರೆ ದೇಶಗಳಿಗೆ ಮಾರಾಟ ಕೂಡ ಮಾಡ್ತಿದೆ. ಈ ಪ್ರಕ್ರಿಯೆಯಲ್ಲಿ ಭಾರತಕ್ಕೆ ರಿಯಾಯಿತಿ ತೈಲ ದೊರೆಯುತ್ತೆ. ಭಾರತದ ರಿಫೈನರಿಗಳು ನೂರು ಪರ್ಸೆಂಟ್ ಸಾಮರ್ಥ್ಯದೊಂದಿಗೆ ಕಾರ್ಯನಿರ್ವಹಿಸುತ್ತಿವೆ ಮತ್ತು ಭಾರತಕ್ಕೆ ಆದಾಯದ ಜೊತೆಗೆ ರಾಜತಾಂತ್ರಿಕ ಶಕ್ತಿಯೂ ಲಭಿಸುತ್ತಿದೆ. ಅಂದರೆ ಅಮೆರಿಕದ ಹಳೆಯ ಆಟವು ಈಗ ಅದಕ್ಕೆ ಎದುರಾಗಿ ತಿರುಗುತ್ತಿದೆ. ಏಕೆಂದರೆ ಒಂದು ಕಾಲದಲ್ಲಿ ಕೇವಲ ಗ್ರಾಹಕನಾಗಿದ್ದ ಭಾರತ ಈಗ ತೈಲ ಕ್ಷೇತ್ರದಲ್ಲಿ ಅಮೆರಿಕಾಗೆ ಸ್ಪರ್ಧಿಯಾಗಿದೆ. ರಷ್ಯಾದ ಬೆಂಬಲದೊಂದಿಗೆ ಅಮೆರಿಕ ಎಷ್ಟೇ ಅಡೆತಡೆಗಳನ್ನು ಸೃಷ್ಟಿಸಿದರೂ ಭಾರತಕ್ಕೆ ರಷ್ಯಾದಿಂದ ತೈಲ ಬರುವುದು ನಿಲ್ಲುತ್ತಿಲ್ಲ. ನಿನ್ನೆ ಕೂಡ ಮುಂದಿನ ಇಪ್ಪತ್ನಾಲ್ಕು ಗಂಟೆಗಳ ಒಳಗೆ ಭಾರತದ ಮೇಲೆ ವಿಧಿಸಿರುವ ಸುಂಕವನ್ನು ಇನ್ನಷ್ಟು ಹೆಚ್ಚಿಸುವುದಾಗಿ ಟ್ರಂಪ್ ಬೆದರಿಕೆ ಹಾಕಿದ್ದಾರೆ. ಆದರೆ ಭಾರತ ಎಲ್ಲಿಯೂ ತಗ್ಗುತ್ತಿಲ್ಲ. ಈ ವಿಷಯದ ಬಗ್ಗೆ ನೀವೇನಂತೀರಾ? ಭಾರತ ರಷ್ಯಾದಿಂದ ತೈಲ ಖರೀದಿಯನ್ನು ಇದೇ ರೀತಿಯಲ್ಲಿ ಮುಂದುವರಿಸಬೇಕು ಅಂದ್ರೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ಅದೇ ರೀತಿ ನಿಮ್ಮ ಅಭಿಪ್ರಾಯವನ್ನು ಖಂಡಿತ ಕಾಮೆಂಟ್ ಮಾಡಿ. ವಂದೇ ಮಾತರಂ. ಜೈ ಹಿಂದ್, ಜೈ ಶ್ರೀರಾಮ್.